ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ನ್ಯೂಸ್ಗೆ ಸ್ವಾಗತ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಟೊಣ್ಣೂರು ಗ್ರಾಮದಲ್ಲಿ ಅಕ್ರಮ ಮರಳುಗಾರಿಕೆ ನಡೀತಾ ಇದ್ದರೂ ಸಹ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ದೃಶ್ಯಗಳಲ್ಲಿ ನೋಡ್ತಿರಬಹುದು ನೀವು. ದೃಶ್ಯಗಳಲ್ಲಿ ನೋಡಿ ಯಾವ ರೀತಿ ಅಕ್ರಮ ಮರಳುಗಾರಿಕೆ ಆಗ್ತಾಯಿದೆ ಮತ್ತು ಅದರ ಜೊತೆ ಜೊತೆಗೆ ಓವರ್ಲೋಡ್ ತುಂಬ್ಕೊಂಡು ಹೋಗ್ತಿದ್ದಾರೆ. ಕೆಲವೊಂದು ರಾಯಲ್ಟಿ ಇರುವಂತಹ ಗಾಡಿಗಳು ಸಹ ಅಲ್ಲಿ ನಡೀತಾ ಇದ್ದಾವೆ, ಇಲ್ಲಂತಿಲ್ಲ. ಕೆಲವೊಬ್ಬರು ರಾಯಲ್ಟಿ ಇರಲಾರ್ದೆ ಅಕ್ರಮವಾಗಿ ಮಾಡ್ತಾಯಿದ್ದಾರೆ. ಆದರೆ ರಾಯಲ್ಟಿ ಇದ್ದವರು ಮತ್ತು ರಾಯಲ್ಟಿ ಇರಲಾರ್ದವರು ಓವರ್ಲೋಡ್ ಆಗಿ ಎಷ್ಟು ತುಂಬಬೇಕಾಗಿತ್ತು ರಾಯಲ್ಟಿಯಲ್ಲಿ ಅದಕ್ಕಿಂತ ಎರಡು ಪಟ್ಟು ಹೆಚ್ಚಿಗೆ ತುಂಬಿಕೊಂಡು ಹೋಗ್ತಿದ್ದಾರೆ. ಇದನ್ನು ಕಡಿವಾಣ ಹಾಕುವಂಥ ಕೆಲಸ ಯಾರದ್ದಪ್ಪ ಅಂತಂದರೆ, ಆ ಓವರ್ಲೋಡು ಏನು ತೊಗೊಂಡು ಹೋಗ್ತಾಯಿದ್ದಾರೆ ಅವ್ರಿಗೆ ಕಡಿವಾಣ ಹಾಕುವಂಥ ಕೆಲಸ RTO ಅಧಿಕಾರಿಗಳದ್ದು. ಆದರೆ RTO ಅಧಿಕಾರಿಗಳು ಅತ್ತ ಕಡೆ ಗಮನನೇ ಕೊಡ್ತಾ ಇಲ್ಲ. RTO ಅಧಿಕಾರಿಗಳು ಎಲ್ಲಿ ಗಮನ ಕೊಡ್ತಾ ಇದ್ದಾರಪ್ಪ ಅಂತಂದರೆ, ಯಾದಗಿರಿ ನಗರದ ಗಂಜ್ ಏರಿಯಾ ಕಡೆ ಮತ್ತು ಗುರುಸುಣಿಗಿ ಕ್ರಾಸ್ ಹತ್ತಿರ ಅಲ್ಲಿ ಹೋಗಿ ನಿಲ್ತಾರೆ. ಸಣ್ಣ ಪುಟ್ಟ ವೆಹಿಕಲ್ಗಳಿಗೆ ಹಿಡ್ಕೊಂಡು ಫೈನ್ ಹಾಕ್ತಿರ್ತಾರೆ. ಎಲ್ಲಿ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆಯೋ ಅಲ್ಲಿಗೆ ಹೋಗ್ತಾ ಇಲ್ಲ ಅಧಿಕಾರಿಗಳು. RTO ಅಧಿಕಾರಿಗಳು ಸ್ವಲ್ಪ ಅತ್ತ ಕಡೆ ಗಮನ ಕೊಡಬೇಕು ತಾವು. ಯಾಕಂತಂದರೆ ನಾನು ಯಾಕೆ ಹೀಗೆ ಮಾತಾಡ್ತಾ ಇದ್ದೇನೆ ಅಂತಂದರೆ, ಯಾದಗಿರಿಯಲ್ಲಿ ಆಗಬಾರ್ದು ಅಂತ ಏನಿಲ್ಲ, ಫೈನ್ ಹಾಕಿ ನಾವು ಬೇಡ ಅಂತ ಅನ್ನಂಗಿಲ್ಲ. ಆದರೆ ಎಲ್ಲಿ ಕಳ್ಳತನ ಆಗ್ತಾ ಇದೆ ಅದನ್ನು ಮೊದಲು ತಡೆಯುವಂಥ ಕೆಲಸ ಆಗಬೇಕು. ಎಲ್ಲಿ ಓವರ್ ಲೋಡ್ ಹೋಗ್ತಾ ಇದೆ ನಿಮಗೆಲ್ಲ ಗೊತ್ತಿದೆ ಅಧಿಕಾರಿಗಳಿಗೆ. ಪ್ರತಿದಿನ ನೂರಾರು ಗಾಡಿ ಹೋಗ್ತಾ ಇದ್ದಾವೆ. ಟೊನ್ನೂರು ಗ್ರಾಮದಲ್ಲಿ ಏನು ನದಿ ಇದೆ, ಆ ನದಿನ ತುಂಬಿಕೊಂಡು ನೂರಾರು ಟಿಪ್ಪರ್ಗಳು ಓವರ್ಲೋಡ್ ತುಂಬ್ಕೊಂಡು ಹೋಗ್ತಾ ಇದ್ದಾವೆ. ಆದರೂ ಸಹ ಇವತ್ತು RTO ಅಧಿಕಾರಿಗಳು ಆ ಕಡೆ ಹೋಗ್ತಾ ಇಲ್ಲ. ಅವ್ರಿಗೆ ಗೊತ್ತಿದೆ, RTO ಅಧಿಕಾರಿಗೆ ಗೊತ್ತಿಲ್ಲ ಅಂತ ಇಲ್ಲ, ಗೊತ್ತಿದ್ರೂ ಸಹ ಹೋಗ್ತಾ ಇಲ್ಲ. ಯಾಕೆ ಹೋಗ್ತಾ ಇಲ್ಲ ಅಂತೇಳಿ ಅವರೇ ಹೇಳಬೇಕಾಗುತ್ತೆ. ಯಾಕಂತಂದರೆ ಇನ್ನೊಂದು ವಿಷಯ ಏನೋ, ಇದು ರಾಯಲ್ಟಿ ಕೊಡ್ತಾರಲ್ಲ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು, ಪಾಪ ಅವ್ರಿಗೆ ಅವರು ಯಾವಾಗ ನಾವು ಹೋಗಿ ಕೇಳಿದ್ರು ಅವ್ರು ಒಂದೇ ಮಾತಾಡ್ತಾರೆ, ನಮ್ಮ ಹತ್ರ ಸಿಬ್ಬಂದಿ ಇಲ್ಲ. ಸಿಬ್ಬಂದಿ ಇಲ್ಲ ಅಂತಂದರೆ ಸಿಬ್ಬಂದಿ ಕೊಡಿ ಅಂತೇಳಿ ನೀವು ಲೆಟ್ರ್ ಬರಬೇಕಾಗುತ್ತೆ ಸರ್ಕಾರಕ್ಕೆ. ಸಿಬ್ಬಂದಿ ಇಲ್ಲ, ಸಿಬ್ಬಂದಿ ಇಲ್ಲ ಅಂತಂದರೆ ನಾವು ಬಂದಲ್ಲಿ ಕೆಲಸ ಮಾಡೋಕ್ಕಾಗುತ್ತಾ? ಆಗೋದಿಲ್ಲ. ಸಿಬ್ಬಂದಿ ಇಲ್ಲ ಅಂತಂದರೆ ಅದಕ್ಕೊಂದು ಪರ್ಯಾಯ ಮಾರ್ಗ ಹುಡುಕಬೇಕು. ಏನಪ್ಪ ಏನು ಮಾಡಬೇಕು ಅಂತ ಅದು ಮಾಡ್ತಾಯಿಲ್ಲ. ಹಾಗಾಗಿ ಇವತ್ತು ಯಾರೇ ಜಿಲ್ಲೆಯಲ್ಲಿ ಎಷ್ಟೇ ಪ್ರಭಾವಿ ವ್ಯಕ್ತಿಗಳಾಗಿರಬಹುದು, ಅಕ್ರಮ ಮರಳುಗಾರಿಕೆ ಮಾಡ್ತಾಯಿದ್ದಾರೆ ಅಂದರೆ ಅದನ್ನು ಕಡಿವಾಣ ಹಾಕುವಂಥ ಕೆಲಸ ಇವತ್ತು ಪೊಲೀಸ್ ಅಧಿಕಾರಿಗಳು ಮಾಡಬೇಕು, ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿಗಳು ಮಾಡಬೇಕು ಮತ್ತು RTO ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸ್ಬೇಕು. ಮತ್ತು ಯಾರ್ಯಾರು ಅದರಲ್ಲಿ ತಪ್ಪು ಮಾಡ್ತಾಯಿದ್ದಾರೆ ಅಂಥವ್ರಿಗೆಲ್ಲರಿಗೆ ಸ್ವಲ್ಪ ಕಾನೂನಿನ ಕ್ರಮ ಕೈಗೊಳ್ಬೇಕು ಅವ್ರ ಮೇಲೆ. <clears throat> ಯಾಕಂತಂದರೆ ಇವತ್ತು ಜಿಲ್ಲೆಯಲ್ಲಿ ಅಕ್ರಮ ಮರಳುಗಾರಿಕೆ ಸಾಕಷ್ಟು ನಡ್ತಾ ಇದೆ. ಈ ಜಿಲ್ಲೆಗೆ ಬಂದಂಥ SP ಅವರು ಕೆಲವೊಂದು ಕಡೆ ಕಡಿವಾಣ ಹಾಕಿದ್ದಾರೆ, ಆದರೆ ಸಂಪೂರ್ಣವಾಗಿ ಕಡಿವಾಣ ಹಾಕಿಲ್ಲ. ಹಾಗಾಗಿ ದಯಮಾಡಿ ನಾನು ಮಾನ್ಯ ಯಾದಗಿರಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಪೃಥ್ವಿ ಶಂಕರ್ ಅವರ ಹತ್ರ ನಾನು ಮನವಿ ಮಾಡ್ತೇನೆ. ದಯಮಾಡಿ ಸರ್, ತಾವು ಶಹಾಪುರ್ ಕಡೆ ಸ್ವಲ್ಪ ಗಮನ ಕೊಟ್ಟು ನೀವು ಮತ್ತು ನಿಮ್ಮ ಇಲಾಖೆಯ ವತಿಯಿಂದ ಆಗಿರ್ಬೋದು ಅಥವಾ RTO ಇಲಾಖೆಯಿಂದ ಆಗಿರ್ಬೋದು ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಆಗಿರ್ಬೋದು. ಯಾಕಂದರೆ ಸರ್ಕಾರದ ಸಂಪತ್ತು ಲೂಟಿ ಮಾಡ್ತಿದ್ದಾರೆ, ಸರ್ಕಾರದ ಖಜಾನೆ ಅದು, ಸಾರ್ವಜನಿಕರಿಗೆ ಕೆಲಸಕ್ಕೆ ಬರುವಂಥ ಖಜಾನೆ ಲೂಟಿ ಮಾಡ್ತಿದ್ದಾರೆ. ಅವರು ಲೀಗಲ್ಲಿ ಆಗಿ ತುಂಬಿಕೊಂಡು ಹೋದರೆ ನಮ್ಮದೇನು ಅಭ್ಯಂತರ ಇಲ್ಲ, ಇಲ್ಲೀಗಲ್ ಆಗಿ ಮಾಡ್ತಾಯಿದ್ದಾರೆ. ಲೀಗಲ್ ಆಗಿ ಹೋದರೆ ಯಾರೇ ಆಗಿರ್ಬೋದು, ಲೀಗಲ್ ಆಗಿ ಅಂಥವ್ರಿಗೆಲ್ಲ ನಾವು ಮಾತಾಡೋಂಗಿಲ್ಲ. ಯಾರ್ಯಾರು ಇಲ್ಲೀಗಲ್ ಮಾಡ್ತಾಯಿದ್ದಾರೆ ಅಂಥವ್ರಿಗೆ ಕಡಿವಾಣ ಹಾಕ್ರಿ ಅಂತೇಳಿ ನಾವು ಮನವಿ ಮಾಡ್ತಾಯಿದ್ದೀವಿ. ದಯಮಾಡಿ ತಾವೆಲ್ಲ ಅಧಿಕಾರಿಗಳು ಒಗ್ಗಟ್ಟಾಗಿ ಆದಷ್ಟು ಬೇಗ ಅಕ್ರಮವಾಗಿ ಮತ್ತು ಓವರ್ಲೋಡ್ ಏನು ತುಂಬ್ಕೊಂಡು ಹೋಗ್ತಾಯಿದ್ದಾರೆ ಅಂಥವ್ರಿಗೆ ಕಡಿವಾಣ ಹಾಕ್ರಿ ಅಂತ ನಿಮ್ಮ ಮೇಲೆ ನನಗೆ ಭರವಸೆ ಇದೆ, ನಂಬಿಕೆ ಇದೆ. ಯಾಕಂತಂದರೆ ಸಾಕಷ್ಟು ನೀವು ಕೆಲಸ ಮಾಡಿದ್ದೀರಿ. ಜಿಲ್ಲೆಗೆ ಬಂದ ನೋಡ್ತಾ ಇದ್ದೀವಿ ನಾವು. ಒಬ್ಬ SP ಎಂದರೆ ಹೀಗಿರಬೇಕು ಅಂತ ತೋರಿಸ್ಕೊಟ್ಟಿದ್ದೀರಿ, ನಾವೆಲ್ಲ ನೋಡ್ತಾ ಇದ್ದೀವಿ, ಒಳ್ಳೆ ಕೆಲಸ ಮಾಡ್ತಾಯಿದ್ರು. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಇನ್ನೂ ಸ್ವಲ್ಪ ತಾವು ತಮ್ಮ ಹೆಸರು ಆಗ್ತಾಯಿದೆ, ಇನ್ನೂ ಸ್ವಲ್ಪ ಹೆಸರು ಆಗಲಿ ಅಂತೇಳಿ ನಾನು ಆಶಿಸ್ತೇನೆ. ಧನ್ಯವಾದಗಳು.